ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ರಾಜ್ಯವು ತನ್ನ ಗಡಿಯನ್ನು ಚೀನಾದೊಂದಿಗೆ ಹಂಚಿಕೊಳ್ಳುತ್ತದೆ? Option A Manipur, option B Nagaland, option C Assam, option D Arunachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ್. ಅರುಣಾಚಲ ಪ್ರದೇಶ ರಾಜ್ಯವು ತನ್ನ ಗಡಿಯನ್ನು ಚೀನಾದೊಂದಿಗೆ ಹಂಚಿಕೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಪಂಜಾಬ್ ಕೇಸರಿ ಎಂದು ಯಾರು ಪ್ರಸಿದ್ಧರಾಗಿದ್ದರು? Option A Ranjit Singh, option B Guru Gobind Singh, option C Guru Nanak, option D Lala Lajpat Rai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಲಾಲಾ ಲಜಪತ್ ರಾಯ್. ಪಂಜಾಬ್ ಕೇಸರಿ ಎಂದು ಲಾಲಾ ಲಜಪತ್ ರಾಯ್ ಅವರು ಪ್ರಸಿದ್ಧರಾಗಿದ್ದರು. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ಯಾವ ವರ್ಷದಲ್ಲಿ ಜನಿಸಿದರು? Option A 1859, option B 1869, option C 1879, option D 1889. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 1869. ಮಹಾತ್ಮ ಗಾಂಧಿಯವರು 1869ರಲ್ಲಿ ಜನಿಸಿದರು. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿಯವರು ಈ ಕೆಳಗಿನ ಯಾರಿಂದ ಹೆಚ್ಚು ಪ್ರಭಾವಿತರಾಗಿದ್ದರು? Option A Bernard Shaw, option B Leo Tolstoy, option C Karl Marx, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಲಿಯೋ ಟಾಲ್ಸ್ಟಾಯ್. ಮಹಾತ್ಮ ಗಾಂಧಿಯವರು ಲಿಯೋ ಟಾಲ್ಸ್ಟಾಯ್ ಅವರಿಂದ ಹೆಚ್ಚು ಪ್ರಭಾವಿತರಾಗಿದ್ದರು. ಮುಂದಿನ ಪ್ರಶ್ನೆ, ಯಾರನ್ನು ದೇಶದ ಉಕ್ಕಿನ ಮನುಷ್ಯ ಎಂದು ಕರೆಯಲಾಗುತ್ತದೆ? Option A Sardar Patel, option B Pandit Jawaharlal Nehru, option C Mahatma Gandhi, option D Lokmanya Tilak. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸರ್ದಾರ್ ಪಟೇಲ್. ಸರ್ದಾರ್ ಪಟೇಲ್ ಅವರನ್ನು ದೇಶದ ಉಕ್ಕಿನ ಮನುಷ್ಯ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಮೊದಲ ದುಂಡು ಮೇಜಿನ ಸಮ್ಮೇಳನ ಎಲ್ಲಿ ನಡೆಯಿತು? ಆಪ್ಷನ್ ಎ ನವದೆಹಲಿಯಲ್ಲಿ, ಆಪ್ಷನ್ ಬಿ ಲಂಡನ್ನಲ್ಲಿ, option C Bombay, option D ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಲಂಡನ್ನಲ್ಲಿ. ಮೊದಲ ದುಂಡು ಮೇಜಿನ ಸಮ್ಮೇಳನವು ಲಂಡನ್ನಿನಲ್ಲಿ ನಡೆಯಿತು. ಮುಂದಿನ ಪ್ರಶ್ನೆ, ವಿವೇಕಾನಂದ ರಾಕ್ ಸ್ಮಾರಕ ಎಲ್ಲಿದೆ? ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್, option B Lakshadweep, option C Kerala, option D Tamil Nadu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ತಮಿಳುನಾಡು. ವಿವೇಕಾನಂದ ರಾಕ್ ಸ್ಮಾರಕ ತಮಿಳುನಾಡಿನಲ್ಲಿ ಇದೆ. ಮುಂದಿನ ಪ್ರಶ್ನೆ, ಬಿಹು ಈ ಕೆಳಗಿನ ಯಾವುದರಲ್ಲಿ ಜನಪ್ರಿಯ ಹಬ್ಬವಾಗಿದೆ? Option A Assam, option B Orissa, option C Bihar, option D Bengal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಸಾಂ. ಬಿಹು ಆಸಾಂ ರಾಜ್ಯದ ಜನಪ್ರಿಯ ಹಬ್ಬವಾಗಿದೆ. ಮುಂದಿನ ಪ್ರಶ್ನೆ, ಅಶೋಕನ ಶಾಸನಗಳ ಲಿಪಿ ಯಾವುದು? Option A Gurmukhi, option B Brahmi, option C Devanagari, option D ಚಿತ್ರಲಿಪಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಾಹ್ಮಿ. ಅಶೋಕನ ಶಾಸನಗಳ ಲಿಪಿ ಬ್ರಾಹ್ಮಿ ಲಿಪಿ ಆಗಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಲಾಂಛನದ ಕೆಳಭಾಗದಲ್ಲಿ ಸತ್ಯಮೇವ ಜಯತೆ ಎಂಬ ಪದಗಳನ್ನು ಯಾವ ಸಂದರ್ಭದಿಂದ ತೆಗೆದುಕೊಳ್ಳಲಾಗಿದೆ? ಆಪ್ಷನ್ ಎ ಪುರಾಣಗಳು, ಆಪ್ಷನ್ ಬಿ ಜಾತಕ, ಆಪ್ಷನ್ ಸಿ ಮುಂಡಕ ಉಪನಿಷತ್, ಆಪ್ಷನ್ ಡಿ ಮಹಾಭಾರತ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಡಕ ಉಪನಿಷತ್. ರಾಷ್ಟ್ರೀಯ ಲಾಂಛನದ ಕೆಳಭಾಗದಲ್ಲಿ ಸತ್ಯಮೇವ ಜಯತೆ ಎಂಬ ಪದವನ್ನು ಮುಂಡಕ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ. ಮುಂದಿನ ಪ್ರಶ್ನೆ, ಆಗ್ರಾ ನಗರವನ್ನು ಸ್ಥಾಪಿಸಿದವರು ಯಾರು? Option A Sikandar Lodi, option B Greater, option C Bahlol Lodi, option D Shahjahan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿಕಂದರ್ ಲೋಧಿ. ಆಗ್ರಾ ನಗರವನ್ನು ಸ್ಥಾಪಿಸಿದವರು ಸಿಕಂದರ್ ಲೋಧಿಯವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ಪರಮಾಣು ಸ್ಥಾವರ ಯಾವುದು? ಆಪ್ಷನ್ ಎ ತಾರಾಪುರ ಪರಮಾಣು ಸ್ಥಾವರ, ಆಪ್ಷನ್ ಬಿ ಕ್ಯಾಟೆನೋಮ್ ಪರಮಾಣು ಸ್ಥಾವರ, ಆಪ್ಷನ್ ಸಿ ಕೊಡಕೊಳಂ ಪರಮಾಣು ಸ್ಥಾವರ, ಆಪ್ಷನ್ ಡಿ ಇತರರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತಾರಾಪುರ ಪರಮಾಣು ಸ್ಥಾವರ. ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ಪರಮಾಣು ಸ್ಥಾವರ ತಾರಾಪುರ ಪರಮಾಣು ಸ್ಥಾವರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ವಿವಿಧೋದ್ದೇಶ ಯೋಜನೆಯನ್ನು ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ಗಂಡಕ್ ನದಿ, ಆಪ್ಷನ್ ಸಿ ದಾಮೋದರ್ ನದಿಯ ಮೇಲೆ, ಆಪ್ಷನ್ ಡಿ ಯಮುನಾ ನದಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದಾಮೋದರ್ ನದಿಯ ಮೇಲೆ. ಭಾರತದ ಮೊದಲ ವಿವಿಧೋದ್ದೇಶ ಯೋಜನೆಗಳ ದಾಮೋದರ್ ನದಿಯ ಮೇಲೆ ನಿರ್ಮಿಸಲಾಗಿದೆ. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಹೂಡಿಕೆದಾರರ ನಿಧಿಯನ್ನು ಸ್ಥಾಪಿಸಿದೆ? ಆಪ್ಷನ್ ಎ ಬಂಡವಾಳದ ಸಂಸ್ಥೆ, option B DLF, option C SEBI, option D ಇತರರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ SEBI. SEBI ಸಂಸ್ಥೆಯು ಹೂಡಿಕೆದಾರರ ನಿಧಿಯನ್ನು ಸ್ಥಾಪಿಸಿದೆ. ಮುಂದಿನ ಪ್ರಶ್ನೆ, ವಿಂಧ್ಯಾಚಲ ಮತ್ತು ಸಾತ್ಪುರ ಬೆಟ್ಟಗಳ ನಡುವೆ ಹರಿಯುವ ನದಿ ಯಾವುದು? Option A Narmada, option B Sindhu, option C Kosi, option D Godavari. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನರ್ಮದಾ. ವಿಂಧ್ಯಾಚಲ ಮತ್ತು ಸಾತ್ಪುರ ಬೆಟ್ಟಗಳ ನಡುವೆ ಹರಿಯುವ ನದಿ ನರ್ಮದಾ ನದಿ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಭಾರತೀಯರಿಗಾಗಿ ಭಾರತ ಎಂಬ ಘೋಷಣೆಯನ್ನು ನೀಡಿದೆ? ಆಪ್ಷನ್ ಎ ಸರ್ಕಾರೇತರ ಸಂಸ್ಥೆ, ಆಪ್ಷನ್ ಬಿ ಆರ್ಯ ಸಮಾಜ, ಆಪ್ಷನ್ ಸಿ ಬ್ರಹ್ಮ ಸಮಾಜ, ಆಪ್ಷನ್ ಡಿ ಇತರರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಯ ಸಮಾಜ. ಆರ್ಯ ಸಮಾಜವು ಭಾರತೀಯರಿಗಾಗಿ ಭಾರತ ಎಂಬ ಘೋಷಣೆಯನ್ನು ನೀಡಿದೆ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದನ್ನು ಜಪಾನ್ನ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗುತ್ತದೆ? Option A Osaka, option B Tokyo, option C Nagasaki, option D Yokohama. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಒಸಾಕಾ. ಒಸಾಕಾ ನಗರವನ್ನು ಜಪಾನ್ನ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಭೂಮಿಯ ಒಳಭಾಗ ಕೋರ್ ಮತ್ತು ಯಾವುದರಿಂದ ಮಾಡಲ್ಪಟ್ಟಿದೆ? ಆಪ್ಷನ್ ಎ ತಾಮ್ರ ಮತ್ತು ಸತು, ಆಪ್ಷನ್ ಬಿ ನಿಕ್ಕಲ್ ಮತ್ತು ತಾಮ್ರ, ಆಪ್ಷನ್ ಸಿ ಕಬ್ಬಿಣ ಮತ್ತು ಸತು, ಆಪ್ಷನ್ ಡಿ ಕಬ್ಬಿಣ ಮತ್ತು ನಿಕಲ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬಿಣ ಮತ್ತು ನಿಕಲ್. ಭೂಮಿಯ ಒಳಭಾಗದ ಕೋರ್ ಕಬ್ಬಿಣ ಮತ್ತು ನಿಕಲ್ನಿಂದ ಮಾಡಲ್ಪಟ್ಟಿದೆ.